ಆಹಾ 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 ಆಹಾ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಏನಾಗಲಿ ಮುಂದೆ ಸಾಗು.
ನಾವು ಹಿಂದಿನ ತರಗತಿಯಲ್ಲಿ ವಚನಗಳ ಬಗ್ಗೆ ನೋಡಿದ್ವಿ, ಹೌದಲ್ಲ? ವಚನಗಳಲ್ಲಿ ಎಷ್ಟು ವಿಧ? ಯಾವ್ಯಾವು? ಏಕವಚನ ಅಂದ್ರೆ ಎಷ್ಟು? ಬಹುವಚನ ಅಂದ್ರ? ಅಲ್ಲಿ ನಾವ್ ಏನೇನ್ ಬರ್ತೀವಿ ಬಹುವಚನದಾಗ? ಗಳು, ಗಳು, ಈಗ ಅದಕ್ಕಾಗಿ ನಾವು ಇಲ್ಲಿ ಅನೇಕ ಉದಾಹರಣೆಗಳನ್ನು ಕೊಟ್ಟಿದ್ವಿ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳನ್ನ ಇಲ್ಲಿ ಇಟ್ಟಿದ್ದೀನಿ. ಈ ವಸ್ತುಗಳನ್ನು ಬಳಸಿ ನಾವು ಏಕವಚನ ಮತ್ತು ಬಹುವಚನವನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಉದಾಹರಣೆಗೆ ನಾನಿಲ್ಲಿ ಒಂದು ತಗೊಂಡು ತೋರಿಸ್ತೀನಿ. ಇದೇನಿದು? ಪೆನ್ನು. ಪೆನ್ನಿಗೆ ಬಹುವಚನ ಪೆನ್ನುಗಳು. ಎಲ್ಲೈತಿ? ಪೆನ್ನುಗಳು. ಹೌದಲ್ಲ? ಪೆನ್ನು, ಪೆನ್ನುಗಳು. ಏಕವಚನ ಪೆನ್ನು, ಬಹುವಚನ ಪೆನ್ನುಗಳು. ಸ್ಟಾಪ್ ಮಾಡೋದನ್ನ.
ಇದು ಹಣ್ಣು ಏಕವಚನ, ಅದರ ಬಹುವಚನ ಹಣ್ಣುಗಳು. ಹಣ್ಣುಗಳು.
ಹಾ.
ಲೋಟ ಏಕವಚನ, ಅದರ ಬಹುವಚನ ಲೋಟಗಳು. ಲೋಟ.
ಚೌರ್ ಹೇಳ. ಹಾ.
ಕಲ್ಲು ಏಕವಚನ, ಅದರ ಬದಲು ಕಲ್ಲು. ಬಹುವಚನ ರೂಪ ಕಲ್ಲುಗಳು. ಕಲ್ಲು.
ಹಾ. ಕಲ್ಲುಗಳು ಅನ್ನ.
ಕಲ್ಲುಗಳು.
ಎಸ್. ಹಾ.
ಪಿಪಿ, ಇದರ ಬಹುವಚನ ಪಿಪಿಗಳು. ಪಿಪಿ.
ಹಾ.
ಪಿಪಿಗಳು. ಕಡ್ಡಿ ಏಕವಚನ, ಅವು ಕಡ್ಡಿಗಳು ಬಹುವಚನ.
ಹಾ.
ಕಡ್ಡಿಗಳು.
ಇಲ್ಲ.
ಏಕವಚನ. ಬಹುವಚನ ರೂಪ ಪುಸ್ತಕಗಳು. ಪುಸ್ತಕ, ಪುಸ್ತಕಗಳು.
ಹಾಂ.
ಗೊಂಬೆ ಏಕವಚನ. ಅದರ ಬಹುವಚನ ರೂಪ ಗೊಂಬೆಗಳು. ಗೊಂಬೆ.
ಹಾಂ.
ಗೊಂಬೆಗಳು.
ಹಾಂ.
ಹೂ ಏಕವಚನ. ಅದರ ಬಹುವಚನ ಹೂಗಳು.
ಹಾಂ.
ಹೂಗಳು.
ಹಾಂ.
ಬಾಟಲ್ ಏಕವಚನ. ಬಾಟಲ್ಗಳು. ಬಾಟಲ್ಗಳು. ಬಿಸ್ಕತ್ ಬಂಡಲ್ ಏಕವಚನ.
ತಡಿ. ಹಾಂ.
ಇದರ ಬಹುವಚನ ಬಿಸ್ಕೆಟ್ ಬಾಂಡಲ್ಗಳು. ಬಾಂಡಲ್.
ಯಾವ?
ಎಲೆ ಏಕವಚನ. ಇದು ಬಹುವಚನ ಎಲೆಗಳು. ಎಲೆ.
ಹಾಂ.
ಎಲೆಗಳು.
ಚಪ್ಪಾಳೆ ತೊಡಲಿ.
ಹಣ್ಣುಗಳು. ಲೋಟ, ಲೋಟಗಳು. ಕಲ್ಲು, ಕಲ್ಲುಗಳು. ಪೀಪಿ, ಪೀಪಿಗಳು. ಕಡ್ಡಿ, ಕಡ್ಡಿಗಳು. ಎಲೆ, ಎಲೆಗಳು. ಬಿಸ್ಕತ್ ಬಂಡಲ್, ಬಿಸ್ಕತ್ ಬಂಡಲ್ಗಳು. ಬಾಟಲ್, ಬಾಟಲುಗಳು. ಹೂ, ಹೂವುಗಳು. ಗೊಂಬೆ, ಗೊಂಬೆಗಳು. ಪುಸ್ತಕ, ಪುಸ್ತಕಗಳು.
ಚೀಟಿ ಮಹಿಮೇಲಿ ಹೇಗೋ ಮಿಸ್ಸಾಗಿ ಪಾಸಾದ ದಿನವೊಂದಿದೆ. ಒಂದೇ ತಟ್ಟೆಲಿ, ಒಂದೇ ಬೆಂಚಲಿ ಊಟ ಹಂಚುತ್ತಾ ತಿಂದ ಸವಿ ನೆನಪೊಂದಿದೆ. ನಾನಾಡು ಉಸಿರಲ್ಲಿಯೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ. ಕಾಲ ಕಳೆದೋಗಿ ದಿನ ಉರುಳಿದೆ.
ಪೆನ್ನುಗಳು. ಹಣ್ಣು, ಹಣ್ಣುಗಳು. ಲೋಟ, ಲೋಟಗಳು. ಕಲ್ಲು, ಕಲ್ಲುಗಳು. ಪೀಪಿ, ಪೀಪಿಗಳು. ಕಡ್ಡಿ, ಕಡ್ಡಿಗಳು. ಪುಸ್ತಕ, ಪುಸ್ತಕ, ಪುಸ್ತಕಗಳು. ಗೊಂಬೆ, ಗೊಂಬೆಗಳು. ಹೂಗಳು. ಬಾಟಲ್. ಬಾಟಲ್ಗಳು. Biscuit bundle. Biscuit ಬಂಡಲ್ಗಳು. ಎಲೆ. ಎಲೆಗಳು.
ಆಹಾ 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 ಆಹಾ.